ಎಲ್ಲರಿಗೂ ನಮಸ್ಕಾರ. ಇಂದಿನ ಈ ಒಂದು ಸಂಚಿಕೆಯಲ್ಲಿ ನಿಮ್ಮ ಹೆಂಡತಿ ನಿಮ್ಮ ಮಾತು ಕೇಳುತ್ತಿಲ್ಲ, ಅಥವಾ ನೀವು ಇಷ್ಟಪಟ್ಟ ಹುಡುಗಿಯನ್ನು ನೀವು ಮದುವೆ ಆಗಬೇಕು ಅಂದ್ಕೊಂಡಿರ್ತೀರ, ಅಥವಾ ಆ ಹುಡುಗಿ ನಿಮ್ಮನ್ನು ಬಿಟ್ಟು ಹೋಗ್ತಾ ಇರ್ತಾರೆ, ಇಲ್ಲ ಅವರು ನಿಮ್ಮಂತೆ ಮಾಡ್ಕೊಳ್ಬೇಕಂದ್ರೆ ಈ ಒಂದು ತಂತ್ರವನ್ನು ಮಾಡಿ. ಈ ತಂತ್ರವನ್ನು ಮಾಡುವಾಗ ಯಾರಿಗೂ ಹೇಳಬಾರ್ದು, ಹಾಗೆ ಯಾರು ಸಹ ಇದನ್ನ ನೋಡಬಾರ್ದು, ಆ ರೀತಿ ಮಾಡಬೇಕಾಗುತ್ತೆ. ಈ ಒಂದು ತಂತ್ರನ ನೀವು ಹುಣ್ಣಿಮೆಯ ರಾತ್ರಿ ಅಥವಾ ಶನಿವಾರ ಇಲ್ಲ ಶುಕ್ರವಾರ ಮಾಡಬೇಕು. ಅದನ್ನು ಮಾಡಬೇಕಾದ್ರೆ ಯಾವೆಲ್ಲ ವಸ್ತು ಬೇಕು ಅಂತ ತಿಳಿಯೋಣ. ಮೊದಲಿಗೆ ಒಂದು ಹಸಿಮೆಣಸಿನಕಾಯಿನ ತಗೊಳ್ಳಿ, ಹಾಗೆ ಎರಡು ಲವಂಗವನ್ನು ತೆಗೆದುಕೊಳ್ಳಿ ಮತ್ತು ಈ ಒಂದು ಮಂತ್ರ ಬೇಕಾಗುತ್ತೆ. ಮಂತ್ರ ವಿಡಿಯೋದಲ್ಲಿ ಇದೆ, ಗಮನವಿಟ್ಟು ನೋಡಿ, ಹಾಗೆ ಮಾಡಬೇಕಾಗುತ್ತೆ. ಮಂತ್ರನ ನೀವು 108 ಬಾರಿ ಉಚ್ಚಾರಣೆ ಮಾಡುತ್ತಾ ನೀವಿಷ್ಟಪಟ್ಟ ವ್ಯಕ್ತಿಯನ್ನು ಮನಸ್ಸಿನಲ್ಲಿ ನೆನೆಸಿಕೊಳ್ಳುತ್ತಾ ಈ ಒಂದು ತಂತ್ರವನ್ನು ಮಾಡಬೇಕು. ಅದು ಹೇಗೆ ಅಂತ ಮೊದಲಿಗೆ ಆ ಒಂದು ಹಸಿಮೆಣಸಿನಕಾಯನ್ನು ನಿಮ್ಮ ಎಡಗೈಯಲ್ಲಿ ಹಿಡಿದುಕೊಳ್ಳಿ. ನಂತರ ಮಂತ್ರವನ್ನು ಪಠಿಸಿ. ಮಂತ್ರವನ್ನು ಪಠಿಸುತ್ತಾ ಈ ಎರಡು ಲವಂಗವನ್ನು ಆ ಒಂದು ಹಸಿಮೆಣಸಿಗೆ ಚುಚ್ಚಬೇಕು. ಹಸಿಮೆಣಸಿನಕಾಯಿಗೆ ಚುಚ್ಚುವ ಕ್ರಮ ಒಂದಿದೆ, ಅದನ್ನು ವಿಡಿಯೋದಲ್ಲಿ ನೋಡಿ ಹಾಗೆ ಚುಚ್ಚಿಕೊಳ್ಳಿ. ಚುಚ್ಚಿಕೊಂಡು ಆದ ನಂತರ ಆ ಒಂದು ಹಸಿಮೆಣಸನ್ನು ನೀವು ಆ ಒಂದು ಮಂತ್ರದ ಪೇಪರಲ್ಲಿ ಸುತ್ತಿಕೊಳ್ಳಬೇಕು. ಸುತ್ತಿಕೊಂಡು ನೀವು ಅದನ್ನು ನಿಮ್ಮ ತಲೆದಿಂಬಿನ ಕೆಳಗಡೆ ಇಟ್ಟು ಮಲಗಬೇಕು. ಯಾವಾಗ ಅಂದರೆ ಈ ಒಂದು ಕ್ರಿಯೆಯನ್ನು ಯಾವಾಗ ಮಾಡಿರ್ತೀರಾ ಆ ದಿನ ರಾತ್ರಿ ನಿಮ್ಮ ತಲೆಯ ದಿಂಬಿನ ಕೆಳಗಡೆ ಇಟ್ಟು ಮಲಗಿ. ನಂತರ ಮಾರನೇ ದಿನ ಅದನ್ನು ತಗೊಂಡೋಗ್ಬಿಟ್ಟು ಆ ಒಂದು ಮಂತ್ರದ ಸಮೇತ ಹಸಿಮೆಣಸಿನಕಾಯಿಯನ್ನು ನೀವು ಎಕ್ಕದ ಗಿಡಕ್ಕೆ ಕಟ್ಟಬೇಕು. ಕಟ್ಟಿ ಹಿಂದಿರುಗಿ ಬರಬೇಕಾಗುತ್ತೆ. ಬಂದು ನೀವು ಮತ್ತೆ ಒಂದು ನಿರ್ಜನವಾದ ಪ್ರದೇಶದಲ್ಲಿ ಕುಳಿತು ಆ ಹುಡುಗಿಯ ಹೆಸರನ್ನು 108 ಬಾರಿ ಜಪ ಮಾಡಿ. ಆಗ ನೋಡಿ, ನಿಮ್ಮಿಂದ ದೂರವಾಗಿರುವಂಥ ಹುಡುಗಿ ನಿಮ್ಮಂತೆ ಆಗುತ್ತಾರೆ ಅಥವಾ ನೀವು ಹೇಳಿದ ಹಾಗೆ ಕೇಳುತ್ತಾರೆ. ಇದರ ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ನಮ್ಮ ಗುರುಗಳ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇದೆ, ಅವರಿಗೆ ಕಾಲ್ ಮಾಡಿ ಪರಿಹಾರನ ಕಂಡುಕೊಳ್ಳಿ ಮತ್ತು ನಿಮ್ಮ ಜೀವನದ ಗುಪ್ತವಾದ ಸಮಸ್ಯೆಗಳನ್ನು ಗುಪ್ತವಾಗಿ ಇಡಲಾಗುವುದು. ಧನ್ಯವಾದಗಳು.